ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಕೃಷಿ ಸಚಿವರ ತವರು ಕ್ಷೇತ್ರದಲ್ಲೇ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ನಿರಾಸಕ್ತಿ. ರಾಜ್ಯ ಸರ್ಕಾರದ ಅಸ್ತಿತ್ವವಾಗಿರುವ ಐದು ಗ್ಯಾರಂಟಿಗಳ ಯೋಜನೆಯ ಅನುಷ್ಠಾನ, ಮಹಿಳೆಯರ ಸಬಲೀಕರಣದ ಮೂಲ ಮಂತ್ರದೊಂದಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜನಸಾಮಾನ್ಯರಿಗೆ ಭರವಸೆ ಮೂಡಿಸಿದ್ದ ಐದು ಗ್ಯಾರಂಟಿ ಯೋಜನೆಗಳು. ಯೋಜನೆಯ ಪ್ರಗತಿ ಪರಿಶೀಲನೆಗಾಗಿ ರಾಜ್ಯ ಸರ್ಕಾರದಿಂದ ಜಾರಿಯಾಗಿರುವ ತಾಲೂಕು ಮಟ್ಟದಿಂದ ರಾಜ್ಯ ಮಟ್ಟದವರೆಗಿನ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಗಳು ರಾಜ್ಯಪಾಲರ ಅನುಮೋದನೆಯೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆದೇಶವಾಗಿರುವ ಹದಿನೈದು ಸದಸ್ಯರ ಬಲದ ಸಚಿವರಾದ ಎನ್ cheluvarayaswamy ರವರ ಸುಕ್ಷೇತ್ರ nagamangala ದ ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿ ಕಳೆದ ಹತ್ತು ತಿಂಗಳುಗಳಿಂದ ನಡೆದಿರುವ ಎಂಟು ಮಾಸಿಕ ಸಭೆಗಳಲ್ಲೂ ಹಾಜರಾಗದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಎಲ್ಲ ಹದಿನೈದು ಜನ ಸದಸ್ಯರು. ಸರಾಸರಿ ಏಳರಿಂದ ಎಂಟು ಸದಸ್ಯರ ಹಾಜರಾತಿಗಷ್ಟೇ ಸೀಮಿತವಾಗಿರುವ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ಪದಗ್ರಹಣಕ್ಕೂ ಹಾಜರಾಗದ ಕೆಲ ಸದಸ್ಯರು. ಮಾಸಿಕ ಸಂಭಾವನೆ ಹಾಗೂ ಸಭಾ ವೆಚ್ಚ ಸೇರಿ ತಿಂಗಳಿಗೆ ನಲವತ್ತು ಸಾವಿರಕ್ಕೂ ಹೆಚ್ಚು ಹಣದ ಖರ್ಚಿನೊಂದಿಗೆ ನೇಮಕ ಮಾಡಿರುವ ಗ್ಯಾರಂಟಿ ಯೋಜನಾ ಅನುಷ್ಠಾನ ತಾಲೂಕು ಸಮಿತಿ ಹದಿನೈದು ಸದಸ್ಯರುಗಳ ಪೈಕಿ ಕೆಲವೇ ಕೆಲ ಸದಸ್ಯರು ಮಾತ್ರ ಹಾಜರಾಗುವ ಮೂಲಕ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ನಿರಾಸಕ್ತಿ. nagamangala ಪಟ್ಟಣದ ತಾಲೂಕು ಪಂಚಾಯಿತಿ ಕಾರ್ಯಾಲಯದ ಸಭಾಂಗಣದಲ್ಲಿ ಸಮಿತಿಯ ಅಧ್ಯಕ್ಷರಾದ ಮೂಡ್ಲಿಗೌಡರ ಅಧ್ಯಕ್ಷತೆಯಲ್ಲಿ ನಡೆಯುವ ಗ್ಯಾರಂಟಿ ಅನುಷ್ಠಾನ ಪ್ರಗತಿ ಪರಿಶೀಲನಾ ಸಭೆಗಳು ಅಂಕಿ ಅಂಶಗಳು ಮತ್ತು ಸಭಾ ದಾಖಲಾತಿಗಾಗಿ ಮಾತ್ರ ಸೀಮಿತವಾಗಿವೆಯಾ?
ಜನಸಾಮಾನ್ಯರ ಅನುಕೂಲಕ್ಕಾಗಿ ಎಂದು ನೀಡಲಾಗಿದ್ದ ಭರವಸೆಯಂತೆ ರಾಜ್ಯ ಸರ್ಕಾರ ಜಾರಿಗೊಳಿಸಿರುವ ಶಕ್ತಿ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ ಹಾಗೂ ಯುವ ನಿಧಿಯಂತಹ ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಪ್ರಗತಿ ಪರಿಶೀಲನೆಗಾಗಿ ನೇಮಕವಾಗಿರುವ ಸಮಿತಿ nagamangala ತಾಲೂಕಿನ ಮಟ್ಟಿಗೆ ನಿರಾಸಕ್ತಿ ಧೋರಣೆಯೇ ಸರಿ. ಪ್ರತಿ ತಿಂಗಳು ನಡೆಸುವ ಮಾಸಿಕ ಸಭೆ ಕಡ್ಡಾಯವಲ್ಲದೆ ಹದಿನೈದು ದಿನಗಳಿಗೊಮ್ಮೆ ಸಭೆ ಕರೆಯುವ ವಿವೇಚನೆ ಅಧ್ಯಕ್ಷರಿಗೆ ಬಿಟ್ಟದ್ದು. ಅಧ್ಯಕ್ಷರ ವಿವೇಚನೆಯ ಮೇಲೆ ಕರೆಯಬಹುದಾಗಿರುವ ಸಭೆಯ ವಿಷಯ ಒಂದೆಡೆಯಾದರೆ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಎರಡು ಮಾಸಿಕ ಕಡ್ಡಾಯ ಸಭೆಗಳು ನಡೆದಿರುವುದು ನಿಯಮ ಪಾಲಿಸದ ಸಮಿತಿ ಎಂದು ಕರೆಯಬಹುದಾಗಿದೆ. ಎಲ್ಲಿಯವರೆಗೆ ನಡೆದಿರುವ ಸಭೆಗಳಿಗೆ ಗಣನೀಯವಾಗಿ ತಪ್ಪಿಸಿಕೊಳ್ಳುತ್ತಿರುವ ಸಮಿತಿಯ ಕೆಲವೊಂದು ಸದಸ್ಯರ ಬಗ್ಗೆ ಈಗಾಗಲೇ ಸಚಿವರ ಗಮನಕ್ಕೆ ಮೌಖಿಕವಾಗಿ ತರಲಾಗಿದೆ. ರಾಜ್ಯ ಸರ್ಕಾರ ನೀಡುವ ಶಿಫಾರಸ್ಸಿಗೆ ರಾಜ್ಯಪಾಲರ ಆದೇಶವೇ ಅಂತಿಮವಾದ್ದರಿಂದ ಲಿಖಿತವಾಗಿ ಮಾಹಿತಿ ನೀಡುವ ಮೂಲಕ ಸಮಿತಿಯ ಪರಿಷ್ಕರಣೆಗೆ ಗಮನ ಹರಿಸಲಾಗುವುದು ಎನ್ನುತ್ತಾರೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಮೂಡ್ಲಿಗೌಡರು.
ಮೀಟಿಂಗ್ mandya ದ ಒಂದೊಂದು ಇಲ್ಲ, ಇಲ್ಲಿ ಗಂಟೆ ಎಲ್ಲಾರು ಬರ್ತಿದ್ರು. ಬಟ್ ಈ ಸಲ mandya ಮೀಟಿಂಗ್ ಹಾಕಿದ್ರಂತ ಅವ್ರು ಹೇಳ್ಬೋದು.
ಜಸ್ಟ್ ಉದಾಹರಣೆಗೆ ಹೇಳ್ತಾರೆ ನಾನು.
ಒಂದೊಂದ್ಸಲ ಆಯ್ತು, ಅದು ಏನ್ ಮಾಡಕ್ಕಾಗಲ್ಲ, ತಾವೇ ಅನಿವಾರ್ಯ.
ಆಗುತ್ತೆ. ನಾನು ಇದಕ್ಕೆ ಇದಕ್ಕೆ ಈಗೇನು ಬರ್ತಾ ಇಲ್ವೋ ಅಂತ ನೀವು ಹಾಜರಾತಿ ಏನಾದ್ರು ಕೂಡ ಪರಿಗಣಿಸಿ ಆ ಸಂಬಂಧಪಟ್ಟಂತ ನಮ್ಮ ಅಂದ್ರೆ ನಿಮ್ ಸಚಿವರ ಗಮನಕ್ಕೆ ತರಂತದ್ದಾಗ್ಬೋದು, ಪರಿಷ್ಕರಣೆ ನಡೆಸಂತದ್ದಾಗ್ಬೋದು, ಇಲ್ಲ ಇದ್ದಂಗೆ ಇದ್ದಂಗೆ ಬಿಡಂತದ್ದಾಗ್ಬೋದು, ಏನಾದ್ರು ಕೂಡ ಇದೆಯಾ ನಿಮ್ ಕಣ್ಮುಂದೆ?
ಈಗ ಆಲೇ ಗಮನಕ್ಕೆ ತಂದಿದೀವಿ, ಅದನ್ನ ಪಟ್ಟಿ ಮಾಡಿ ಯಾರ್ಯಾರು ಬಂದಿಲ್ಲ ಅಂತ ಹೇಳಿ ನಮ್ಮ ಪಿ ಎ ಕಡೆಯಿಂದ ಅದನ್ನ ಮಾಡಿ ಕಳಿಸ್ಬೇಕು. ಅದು ರಾಜ್ಯಪಾಲರಿಗೆ ಹೋಗ್ಬೇಕು ಅದು.
ಹ್ಮ್ ಹ್ಮ್
ಬಟ್ ಇಲ್ಲೇ ತೀರ್ಮಾನ ಮಾಡಕ್ ಆಗಲ್ಲ. ಯಾರು ಚೇಂಜ್ ಮಾಡ್ಬೇಕು ಅಂದ್ರೆ ಹೋಗ್ಬೇಕು, ವಜಾ ಮಾಡಬೇಕು ರಾಜ್ಯಪಾಲರಿಗೆ ಹೋಗ್ಬೇಕು.
ಹೌದು
ಹಂಗಾಗಿ ಸರ್ಕಾರ ನಾಮನಿರ್ದೇಶ ಮಾಡಿರೋ ಸರ್ಕಾರ ಅವ್ರ ರಾಜ್ಯಪಾಲ ಸಹಿ ಹಾಕಿ ಮಾಡೋದು.
ಹೌದು.
ತಿರುಗಿ ವಜಾ ಮಾಡಿ ವಸ್ತು ಮಾಡಕ್ಕೂ ರಾಜ್ಯಪಾಲರು ಸೈನ್ ಹಾಕ್ಬೇಕು.
ಅದ್ರಲ್ಲಿ ಪರಿಷ್ಕರಣೆ ಪರಿಷ್ಕರಣೆ ಮೀನ್ಸ್ ಶಿಫಾರಸನ್ನ ರಾಜ್ಯ ಸರ್ಕಾರ ಮಾಡಬಹುದು, ಅದನ್ನ ಅಂತಿಮ ಘಟನ ರಾಜ್ಯಪಾಲರು ಮಾಡ್ಬೇಕಾಗುತ್ತೆ.
ಪರಿಷ್ಕರಣೆ ರಾಜ್ಯಪಾಲರೇ ಮಾಡ್ಬೇಕು, ನಾವು ಹೊಸದಾಗಿ ಮಾಡ್ಬೇಕು ತಿರುಗಿ ರಾಜ್ಯ
ವಿತ್ ನಿಮ್ಮಿಂದ ಒಟ್ಟಾರೆ ಮಾಹಿತಿ ಗಮನಕ್ಕೆ ತಂದಿದ್ದೀರಿ ಒಟ್ಟಾರೆ.
ಇನ್ನೂ ಕಳ್ಸಿ ಕಳ್ಸಿಲ್ಲ ಕಳ್ಸಿಲ್ಲ ಕಳ್ಸ್ಕೊಡ್ತೀವಿ. ತಿಂಗಳ ಒಂದಿಬ್ರು ತೆಗ್ದಾಕಣ ಅಂತ ಅನ್ಕೊಂಡಿದೀವಿ.
ಹ್ಮ್ ಹ್ಮ್ ಹ್ಮ್
ಪೂರ್ಣ ಯಾರು ಬಂದೇ ಇಲ್ಲ ಒಂದ್ ಮೀಟಿಂಗ್ ಅಂತಾರ ತೆಗ್ದಾಕಣ ಅಂತ ಅನ್ಕೊಂಡಿದೀವಿ. ಸತಿ ಸುರೇಶ ದೇವಲಾಪುರ ಯಾರೋ ಹಾಕೋರೆ, ಅವ್ನ ಸಿನಿಮಾ ಇವನಂತೆ ಡೈರೆಕ್ಟರ್ ಧನಂಜಯ, ಇವನ್ ಬಂದಿದ್ದ ಅವನು ಧನರಾಜ್, ಧನಂಜಯ ಅಲ್ಲ ಧನರಾಜ.
ಇನ್ನ ಯಾಸಿನ್ ಬಂದು ಯಾಸಿನ್ ಧನರಾಜ್ ಯಾಸಿನ್ ಬಂದು ಸ್ಥಾಯಿ ಸಮಿತಿ ಪ್ರೆಸಿಡೆಂಟ್ ಅವರೇ, ಒಂದ್ ಎರಡ್ ಮೀಟಿಂಗ್ ಬಿಟ್ರೆ ಆರ್ ಮೀಟಿಂಗ್ ಬಂದಿಲ್ಲ.
ಎರಡು ಸರಿ ಬಂದ, ಎರಡ್ ಮೀಟಿಂಗ್ ಬಂದ ಹ್ಮ್ ಇವತ್ತು ಬಾ.
ಶರತ್ ಕುಮಾರ್ ಬಂದ್ರೆ ಶರತ್ ರಾಮಣ್ಣ ಅವರು ಕೂಡ ಅಷ್ಟೇನೆ, ಎರಡ್ ಮೀಟಿಂಗ್ ಬಂದಿರೋದ್ ಬಿಟ್ರೆ ಬಂದಿಲ್ಲ.
ಹ್ಮ್
ಆಮೇಲೆ ಜಸ್ಟ್ ಹಾಜರಾತಿ ಸೈನ್ ಹಾಕ್ಬಿಟ್ಟು ಹೋಗೋದು ಅಷ್ಟೇನೆ, ಹಾಜರಾತಿ ಅಲ್ಲ ಅನ್ಕೋತಾ ಇದ್ದೀನಿ.
ಹ್ಮ್ ಇಲ್ಲ, ಯಾರು ಬಂದಿಲ್ಲ, ಯಾರು ಸೈನ್ ಹಾಕಕ್ಕೆ ಯಾರು ಬಂದಿಲ್ಲ ಬಿಡ. ಬಂದಿರೋ ಹಾಜರಾತಿನೇ.
ಅದೇ ಅದೇನೆ ಅದೆಲ್ಲ ಹಾಜರಾತಿ ನಾನು ಹೇಳ್ತಾ ಇರೋದು.
ಅವರೇ ಬಂದು ಅಲ್ಲಿ ಏನ್ ಅವ್ರಿಗೊಂದ್ ಸಾವಿರದ ಇನ್ನೂರು ರೂಪಾಯಿ ಸೈನಿಂಗ್ ಚಾರ್ಜ್ ಕೊಡ್ತಾರೆ ಅಷ್ಟೇ. ಹಂಗಾಗಿ ಅದಕ್ಕೆ ಸೈನ್ಗೋಸ್ಕರ ಯಾರು ಬರಲ್ಲ, ಮೀಟಿಂಗ್ ಅಲ್ಲಿ ಇರ್ತಾರೆ.
ಇಲ್ಲ ಸೈನ್ಗೋಸ್ಕರ ಬರ್ತಾವ್ರೆ ಅಂತ ಹೇಳ್ತಾ ಇಲ್ಲ ನಾನು.
ಹ್ಮ್
ಸೈನ್ಗೋಸ್ಕರ ಹಾಜರಾತಿಗೋಸ್ಕರ ಕೂಡ ಅಂತಾರೆ, ಬರೀ ಹಾಜರಾತಿಗಷ್ಟೇ ಸೀಮಿತ ನಿಂತಾರೆ.
ಹ್ಮ್
ಕಂಪಲ್ಸರಿ ಕಂಟಿನ್ಯೂ ಆಗಿ ಇದು ಎಲ್ಲ ಎಲ್ಲ ಒಂದ್ ಕಡೆ ಅವ್ರಿಗೆ ಇಚ್ಛಾಶಕ್ತಿ ಇಲ್ವೇನೋ ಅಂತ.
ಹ್ಮ್ ಪ್ರತಿ ಸಲ ಏನು ಕೆಲಸ ಇದೆ ಅಂತಾರೆ, ಇನ್ನೊಂದ್ ಸಾವಿರ ರೂಪಾಯಿ ಕೈ ಕೊಡ್ತಾರೆ.
ಅದನ್ನ ಅದನ್ನೇ ಅದನ್ನೇ
ಈಗ ಜಿಲ್ಲಾ ಕಮಿಟಿಲೂ ಹದಿನೈದು ಹದಿನಾರು ಜನ ಇದೀವಿ, ಅಲ್ಲೂ ಯಾರು ಸರಿಯಾಗಿ ಆಗಲ್ಲ.
ಹ್ಮ್
ಅಲ್ಲೂ ಬರ್ತಾರೆ, ಒಂದ್ ಮೀಟಿಂಗ್ ಎರಡ್ ಮೀಟಿಂಗ್ ತಪ್ಸ್ಕೊತಾರೆ. ನಾನು ಸರ್ ಹೋಯ್ತಾ ಇರ್ತೀನಲ್ಲ, ನಾನು ಅಲ್ಲಿ ಮೆಂಬರ್ ಇದ್ದೀನಿ.
ಹ್ಮ್ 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 ನಾನ್ ನಿಮ್ಮನ್ ಕೇಳ್ತಾರದು
ಹೌದು, ಮೊನ್ನೆ ಸುರೇಶ್ ಒಬ್ಬನೇ, ಎಲ್ಲಾರು ಹೆಚ್ಚು ಕಮ್ಮಿ ಒಂದೊಂದ್ ಮೀಟಿಂಗ್ ಎರಡು ಮೀಟಿಂಗ್ ಹಾಜರಾಗೋರು.
ಈ ಬಗ್ಗೆ ಸಚಿವರ ಗಮನಕ್ಕೆ ತಂದಿಲ್ಲ, ತತ್ತೀರಾ?
ತಂದಿದ್ವಿ ಒಂದ್ಸರಿ, ಯೋಚನೆ ಮಾಡ್ತೀನಿ ಅಂದ್ರು.
ಹ್ಮ್
ಅದಿನ್ನು ಹೊಸ ಪಟ್ಟಿ ಕೇಳಿಲ್ಲ ಅವರು.
ಹ್ಮ್ ಹ್ಮ್
ನಮ್ ಪಿ ಎ ಹತ್ರ ಮಾಡಿ ಪಟ್ಟಿ ಮಾಡಿಸ್ಬಿಟ್ಟು ಅದನ್ನ ಅವ್ರಿಗೆ ತಲುಸ್ಬೇಕು ಅಷ್ಟೇ. ಕಡೆ ಬಂದಾಗ ಮಾತಾಡ್ಬಿಟ್ಟು ಅವ್ರಿಗೆ ಚೇಂಜ್ ಮಾಡಿಸ್ತಾರೆ ಇಬ್ಬರು ಮೂರು ಜನ.
Okay sir, okay okay.
ಈ ಬಗ್ಗೆ ಗಮನ ಹರಿಸುವ ಮೂಲಕ ಸಮಿತಿಯ ಪರಿಷ್ಕರಣೆಗೆ ಸಚಿವ ಎನ್ cheluvarayaswamy ಮುಂದಾಗುವರೇ ಎಂಬುದನ್ನ ಎಲ್ಲರೂ ಕಾದು ನೋಡಬೇಕಿದೆ.